ಸೊ ನೀವೀಗ ಇಲ್ಲಿ ನೋಡ್ತಾ ಇದ್ದೀರಾ marave Narayanappa ತಾತ ಅವರ ಎತ್ತುಗಳು. ಒಟ್ಟು ಐದು ಜೊತೆ ಎತ್ತುಗಳಿದೆ. ಅದರಲ್ಲಿ ಒಂದು ಜೊತೆ ಎರಡಲ್ಲಿನ ಒಂದು ಕರುಗಳಲ್ವಾ ತಾತ?
ಆ ಕರುಗಳು
ಕರುಗಳು ಬಂದಿದೆ ಅಂತೆ. ಸೊ ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಸೊ ಬನ್ನಿ ತಾತ, ಒಂದೊಂದ್ ಜೊತೆ ಎತ್ತುಗಳನ್ನ ತೋರಿಸಿರಂತೆ.
ನಡೀರಿ.
ಸೊ ಎತ್ತುಗಳೆಲ್ಲ ಸಿಕ್ಕಾಪಟ್ಟೆ ಹೈಟ್ ಆಗಿದಾವೆ, ಎಲ್ಲ ತುಂಬಾ ಚೆನ್ನಾಗಿ ಸಾಕಿದ್ದೀರಾ ಎತ್ತುಗಳನ್ನ.
ಹೈಟ್ ಹೈಟ್ ಫುಲ್ಲು ತುಂಬ ಐಟಮ್ ಮಾಡಿದ್ವಿ. ಇನ್ನೂ ಅದು ಕಲರ್ ಬರ್ತಾವೆ ಮರಿ.
ಸೊ ಎತ್ತುಗಳನ್ನ ತುಂಬಾ ಚೆನ್ನಾಗಿ ಸಾಕಿದ್ದಾರೆ, ನೋಡ್ತಾ ಇರ್ಬೋದು.
ಘಾಟಿ ಟೈಮ್ಗೆ ಘಾಟಿ ಟೈಮ್ಗೆ ಎರಡು ಕಣ್ಣು ನಾಲ್ಕು ಕಣ್ಣು ಸಾಲಬಾರ್ದು.
ಆ ಒಂದೊಂದ್ ಎತ್ತುಗಳು ಕೂಡ ಯಾವ ಹೈಟ್ ಅಲ್ಲಿ ಇದೆ ಅಂಡ್ ಯಾವ ದಪ್ಪ ಇದೆ ಅಂತ ನೋಡ್ಬೋದು. ಸೊ ತುಂಬಾ ಚೆನ್ನಾಗಿ ಸಾಕಿದ್ದಾರೆ.
ಅದು ಎಲ್ಲೆಲ್ಲ
ಯಾವ್ದು ಆಯಲ್ವಾ ತಾತ?
ಯಾವ ಆಯಲ್ಲ ಯಾವ ಆಯಲ್ಲ.
ಯಾವ ಆಯಲ್ಲ. ಹ್ಮ್
ನಡೀರಿ ಮರಿ, ನಡಿ ಮರಿ.
ಇದು ಮುಂಚೆ ಇದ್ದಿದ್ದು ಎತ್ತುಗಳೇನಾ ಇಲ್ಲ
ಹಾಂ, ಮುಂಚೆ ಇದ್ದಿದ್ದೆ.
ಇದು ಮೊದಲು ಇದ್ದಿದ್ದು
ಮುಂಚೆ ಇದ್ದಿತ್ತು?
ಹಾಂ, ಇದು ನಮ್ದು ಎರಡಲ್ಲಿ ಅಲ್ಲಿ ಕರ ಇತ್ತಲ್ಲ ಹೋದ ವರ್ಷ, ಅದು ಎರಡಲ್ಲಿ
ಯಾವ್ದು ಹೇಳಿ ಇದು? ಹ್ಮ್
ಸ್ಟಾಪ್ ಕರು ಎರಡಲ್ಲಾಗಿತ್ತಲ್ಲ,
ಹ್ಮ್
ಈಗ ನಾಲ್ಕಲ್ಲಿ ಬಂದಿದೆ.
ಈಗ ನಾಲ್ಕಲ್ಲು
ಹ್ಮ್
ಇದಕ್ಕೆಲ್ಲೂ ಕೂಟನೇ ಸಿಗ್ತಾ ಇಲ್ಲ.
ಸೊ ಇದಕ್ಕೆ ಇನ್ನೂ ಕೂಟ ಸಿಕ್ಕಿಲ್ಲ. ಹುಡುಕ್ ಅಭಿಮನ್ಯುನ ಇದು?
ಅಲ್ಲ.
ಅಲ್ಲ ಅಲ್ಲ, ಆ ಕಡೆಗಿದೆ.
ಅಲ್ಲ, ಅಭಿಮಾನಿ ಆ ಕಡೆ ಐತೆ.
ಸೊ ಇದಕ್ಕೆ ಇನ್ನೂ ಕೂಟ ಸಿಕ್ಕಿಲ್ವಂತೆ, ಕೂಟ ಹುಡುಕ್ತಾ ಇದ್ದಾರೆ. ಸೊ ಇದಕ್ಕೆ ಸರಿ ಹೊಂದುವಂತಹ ಕೂಟ ನಿಮ್ಮಲ್ಲಿ ಯಾರ ಹತ್ರ ಆದ್ರೂ ಇದ್ರೆ ಕಮೆಂಟ್ ಮಾಡಿ.
ಇದ್ರೆ ಹಾಂ ಕಮೆಂಟ್ ಮಾಡಿ.
ಆ ಯಾರತ್ತಾದ್ರೂ ನಿಮ್ಗೆ ಇದಕ್ಕೆ ಸರಿ ಹೊಂದುವಂತ ಕೂಟ ಏನಾದ್ರೂ ಇದ್ರೆ ಆ ತಿಳಿಸಿ, ತಗೊಳ್ತಾರಲ್ವಾ?
ಹಾಂ ಹಾಂ ತಗೊಂತಿ
ಹ್ಮ್ ಸೊ ತಿಳಿಸಿ. ಫೋನ್ ನಂಬರ್ನ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸೊ ಇದಕ್ಕೆ ಸರಿ ಹೊಂದುವಂತ ಕೂಟ ಯಾವ್ದಾದ್ರು ನಿಮ್ಮ ಎತ್ತುಗಳು ನಿಮ್ಮನೇಲಿದ್ರೆ ಕಾಲ್ ಮಾಡಿ ನೀವು ತಿಳಿಸಿ.
ಕೋ ಹ್ಞೂ ಆಯಿತು. ದುಡ್ಡು ಎಷ್ಟ ನಾವು ದುಡ್ಡು ಸುದ್ದಿ ಇರ್ತಲ್ಲ ನಾವು,
ಹ್ಮ್
ಅವ್ರು ನಮಗೆ ಕೊಟ್ಟರು ಸರಿ.
ಸೊ ಇದು ಕೂಟ ಇಲ್ಲ ಅಲ್ವಾ? ಕೂಟ ಹಾಕಿಲ್ಲ.
ಇಲ್ಲ ಇಲ್ಲ, ಇದು ಕೂಟ
ಇಲ್ಲ ಮರಿ,
ಹಾ, ಯಾವ್ದು ಆಯಲ್ಲ ಅಲ್ಲ?
ಎರಡಲ್ಲಿ ಮೊನ್ನೆ ಅಲ್ಲ ಅವ್ರ ಹತ್ರ ಯಾವ
ಇದೇನು ಎರಡಲ್ದು?
ಅಯ್ಯೋ ಆಯಲ್ಲ ಮರಿ.
ಎರಡು ಎರಡಲ್ಲಿ ಎರಡು ಕೂಟ.
ಎರಡಲ್ಲ ಎರಡಲ್ಲ ಇವೆರಡೂನು
ಓ ಇವೆರಡು.
ಹೌದು ಮರಿ.
ಎಷ್ಟಾಯ್ತಿದೆ
ಹ್ಞೂ ಅಕ್ಕ, ಅವತ್ತು ಫಂಕ್ಷನ್ಗೆ ಹೋಗಿ ನೋಡ್ಬಿಟ್ಟು ಅವತ್ತು ಸಾಯಂಕಾಲನೇ ವ್ಯಾಪಾರ ಮಾಡಿ ನಾನು
ನಿಜ ನನ್ಗೆ ನಂಬಕ್ಕಾಗ್ತಾ ಇಲ್ಲ. ಇದು ಎರಡು ಎರಡಲ್ಲಿನ ಎತ್ತುಗಳಂತೆ. ನನ್ ಕಡೆಯಲ್ಲಿ ಇರ್ಬೇಕು ಅಂತ ಅನ್ಕೊಂಡೆ, ಬಟ್ ಎರಡಲ್ಲಂತೆ.
ಇಲ್ಲ ಮರಿ, ಎರಡಲ್ಲಿ ಈಗ ಬಂದವೆ.
ಎರಡಲ್ಗೆ ಈ ಹೈಟ್ ಇದೆ.
ಈ ಟಾಪ್ ಇಷ್ಟುದ್ದ ಇಲ್ಲ.
ಟಾಪ್ ಲೆವೆಲ್ ನಾಲ್ಕು ಸ್ಟೇಟ್ನಾಗೂ ಇವು ನೋಡಿ ಯಾವ ಇಲ್ಲ ಎರಡಲ್ಲಾಗ.
ಹಾ, ಮೇ ಬಿ ಕರ್ನಾಟಕದಲ್ಲಿ ಎರಡಲ್ಲಿಗೆ ಈ ಇಷ್ಟು ಹೈಟಿನ ಒಂದು ಎತ್ತುಗಳು ಯಾವುದು ಇಲ್ಲ ಅಂತ ಅನ್ಸುತ್ತೆ.
ಈಗ ನಾವು ನೋಡಿಲ್ಲ, ಈ ಜಾತಿನೂ ನಾವು ನೋಡಿಲ್ಲ.
ಸೊ ಅಷ್ಟು ಹೈಟ್ ಇದೆ.
ಎರಡು ಒಂದೇ ತಾಯಿ, ತಂದೆ ಒಬ್ಬನೇ, ತಾಯಿ ಎರಡು.
ಸೊ ನಾನು ನಿಜ ಆಗ್ಲೇ ಬರ್ಬೇಕಾದ್ರೆ ಇದು ಕಡೆ ಅಲ್ಲ ಅಂತ ಅನ್ಕೊಂಡ್ ಬಂದೆ, ಹಳೆ ಎತ್ತು ಯಾವ್ದೋ ಇರ್ಬೇಕು, ಎರಡಲ್ಲಿಂದ ಆ ಕಡೆ ಇದೆ ಅಂತ ಅನ್ಕೊಂಡೆ.
ಇಲ್ಲ, ಇನ್ನ ಬಣ್ಣ ಬರ್ಬೇಕಕ್ಕ, ಕಲರ್ ಇದ್ವಿ
ಆ ಬಟ್ ಸಿಕ್ಕಾಪಟ್ಟೆ ಹೈಟ್ ಇದೆ, ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಬನ್ನಿ ಅದೇವ್ರ ಈ ಕಡೆ.
ಸೊ ಎಲ್ಲಿಂದ ತಗೊಂಡ್ ಬಂದ್ರಿ, ಎಷ್ಟು ಕೊಟ್ರಿ?
ಅಕ್ಕ, ಇವು ಮೊನ್ನೆ ಇವ್ರದ್ದು ಬಾರ್ ಸಂದೀಪ್ ಅವರು ಫಂಕ್ಷನ್ಗೆ ಹೋಗಿದ್ರಲ್ಲ, ಅಲ್ಲಿ ಮೆರವಣಿಗೆಗೆ ಬಂದಿದ್ವು.
ಹ್ಮ್ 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 ಓಕೆ.
ಪ್ರೀತಮ್ ಅಂತ ಹುಡುಗ, ಆ ಹುಡುಗನ ಹತ್ರ ತಗೊಂಬಂದಿರಕ್ಕ.
ಹಾ
ಆ ಮೆರವಣಿಗೆಯಲ್ಲೇ ತಗೊಂಡಿದ್ದು.
ಓಕೆ. ಹಾ
ಫಂಕ್ಷನ್ ಬಂದಿದ್ದೀವಿ, ನೋಡಿದ್ವಿ ಎತ್ತು.
ಹಾ
ಅವತ್ತು ಸಾಯಂಕಾಲನೇ ವ್ಯಾಪಾರ ಮಾಡಿ ತಗೊಂಬಂದ್ವಿ.
ಹ್ಮ್ ಎಷ್ಟು ಕೊಟ್ರಿ?
ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ.
ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ. ಹ್ಮ್ ಸೊ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಅಂತೆ ಎರಡಲ್ಲಿನ ಎತ್ತುಗಳು. ಮೇ ಬಿ ಕರ್ನಾಟಕದಲ್ಲಿ ಇದನ್ನ ಮೀರಿಸೋ ಅಂತಹ ಎತ್ತುಗಳಿಲ್ಲ ಅಂತ ಅನ್ಕೊಂತೀನಿ ಅಲ್ವಾ?
ಇಲ್ಲ ಇಲ್ಲ, ನಾನು ನೋಡಿಲ್ಲ.
ಸೊ ಇಲ್ಲ ಅಂತ ಅನ್ಕೊಂತೀನಿ.
ಇಲ್ಲ ಇಲ್ಲ,
ಸೊ ಅಷ್ಟು ಹೈಟ್ ಇದೆ. ನೀವು ವಿಡಿಯೋದಲ್ಲಿ ನೋಡೋದಕ್ಕೂ ಇಲ್ಲಿ ರಿಯಲ್ ಆಗಿ ನೋಡೋದಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ. ಎತ್ತುಗಳಂತೂ ಸಿಕ್ಕಾಪಟ್ಟೆ ಹೈಟ್ ಅಲ್ಲಿ ಇದೆ ನೋಡಿ. ಅದ್ರ ಹಂಪ್ ನೋಡಿ, ಹಂಪ್ ನೋಡ್ತಾ ಇದ್ರೆ ಹಂಪು ಹಂಪ್ ನೋಡಿ, ಹಂಪ್ ಕೂಡ ಎಷ್ಟು ಹೈಟ್ ಅಲ್ಲಿ ಇದೆ.
ನನ್ನ ಊಟ ಇದಾವ ಅಕ್ಕ ಈಚೆಗೆ ಎರಡಲ್ಲಿ.
ಅಂಡ್ ಹೈಟ್ ನೋಡಿ ಯಾವ ಹೈಟ್ ಅಲ್ಲಿ ಇದೆ. ಅಗಲ ಕೂಡ ಸಿಕ್ಕಾಪಟ್ಟೆ ಅಗಲ ಇದೆ. ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಸೊ ಮೇ ಬಿ ಕಡಲಿಗೆ ಬರೋಷ್ಟ್ರಲ್ಲಿ ಇನ್ನೂ ತುಂಬಾ ಚೆನ್ನಾಗಾಗುತ್ತಲ್ಲ.
ಹಾ ನೋಡಿ ಅಕ್ಕ, ಈಗ ಅವು ಕಡೆಯಲ್ಲೂ ನೋಡಿ ಸ್ವಲ್ಪ ಹೆಚ್ಚು ಕಡಿಮೆ ಅಷ್ಟೇ ಕಣ.
ಹ್ಮ್ ಹ್ಮ್ ಹೌದು.
ಇವಾಗ
ಸೊ ನೀವು ಡಿಫ್ರೆನ್ಸ್ ನೋಡ್ಬೋದು, ಆ ಕಡೆ ಇರೋದ್ ಕಡೆಯಲ್ಲೂ ಇದು ಎರಡಲ್ಲೂ, ಬಟ್ ನೋಡಿ ಡಿಫ್ರೆನ್ಸ್ ನೋಡಿ, ಆ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಆಮೇಲೆ ಒಂದ್ಸಲಿ ವಾಕ್ ಮಾಡಿ ಕೂಡ ಇದನ್ನ ತೋರಿಸ್ತೀನಿ. ಬನ್ನಿ ಈ ಕಡೆ ಬನ್ನಿ ತಾತ.
ಹೇಯ್ ಹೇಯ್
ಇದು ಲವಕುಶ ಅಲ್ವಾ?
ಹೇಯ್
ಲವಕುಶ ಅಲ್ವಾ?
ಇಲ್ಲ, ಅದು ಲವಾಕುಶನೇ ಒಂದ್ ಎತ್ತು ತೆಗೆದ್ಬಿಟ್ವಿ. ಇದು ಮೊನ್ನೆ ಸಪ್ಲಮ್ನಲ್ಲಿ ತಗೊಂಬಂದಿದ್ದು.
ಹಾ ಹ್ಮ್ ಇದು ಚೆನ್ನಾಗಿದೆ ಅಲ್ಲ, ಅದೇ ತರನೇ ಇದೆ.
ಎಲ್ಲ ಇದಕ್ಕಿನ್ನೂ ಹೈಟ್ ಜಾಸ್ತಿ.
ಹಾ ಹ್ಮ್
ಏನು ಇರ್ಲಿಲ್ಲ ಅಕ್ಕ ಇದು. ಇದು ಸಪ್ತಮ್ ಸಪ್ಲಮ್ನಲ್ಲಿ ತಗೊಂಬಂದಿದ್ದು.
ಹ್ಮ್
ಅದ್ರ ಜೊತೆ ಇರೋದು ಅದು ಸ್ವಲ್ಪ ವಯಸ್ಸು ಜಾಸ್ತಿ ಆಗ್ಬಿಟ್ಟಿತ್ತು ಅಂತ ಅದು ಯಾರೋ ಕೇಳಿದ್ರು ಕೊಟ್ಬಿಟ್ಟು ಇದು ಅಲ್ಲೇ ಸಪ್ಲಮ್ನಲ್ಲೇ ತಗೊಂಡ್ರಿ.
ಹ್ಮ್ ಹ್ಮ್
ಫುಲ್ ಸಣ್ಣ ಇತ್ತು, ಜಾಸ್ತಿ ಖರ್ಚು ಮಾಡಿದೀವಿ ಇದಕ್ಕೆ.
ಹ್ಮ್ ನಿಮ್ ಮನೆಗೆ ಬಂದ್ಮೇಲೆ ತುಂಬಾ ಚೆನ್ನಾಗಾಗಿದೆ. ಹೌದಾ?
ಭಾರಿ ಕಷ್ಟಪಟ್ಟು ಇಷ್ಟು ಮಾತ್ರ ಲೋಡ್ ಮಾಡಿದೀವಿ.
ಹ್ಮ್ ಮಾಡಿದ್ದೀರಾ.
ಹಾಂ, ಈ ಕಡೆ ಈ ಕಡೆ ಹೊಸ ಕಡೆ.
ಇದು ಎಷ್ಟಲ್ಲಾಗಿದೆ? ಈ ಕಡೆಗೆ ಬಂದಿದೆ. ಇದು ಕಡೆ ಆಗಿತ್ತಲ್ವಾ?
ಹಾಂ, ಇದು ಕಡೆ ಆಗಿತ್ತು.
ಇದು ಕಡೆ ಆಗಿತ್ತು, ಇದು ಈ ಕಡೆಗೆ ಬಂದಿದೆ.
ಈ ಕಡೆಗೆ ಬಂದು
ಸೊ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು.
ಭಾರಿ ಲೋಡ್ ಮಾಡಿ ಭಾರಿ ಹಿಂಸೆ ತೊಗೊಂಡಿದ್ದೀರಿ.
ಹೌದಾ? ಅಷ್ಟು ಚೆನ್ನಾಗಿ ಮಾಡೋದಕ್ಕೆ.
ಯಾವ ಮನೇಲೂ ಯಾರ ಮನೇಲೂ ಇಷ್ಟು ಲೋಡ್ ಆಗೇ ಇರಲಿಲ್ಲ ಎತ್ತಿದ್ದು.
ಹೌದು. ಹ್ಮ್
ಹಾಲು ಅಷ್ಟೇ ಬಂದಾಗಿಂದನೂ ನಿಲ್ಲಿಸಲೇ ಇಲ್ಲ ನಾವು.
ಸೊ ಇದಂತೂ ಸಿಕ್ಕಾಪಟ್ಟೆ ಸಾಧು ತರ ಇದೆ ನೋಡಿ, ಎಷ್ಟು ಸ್ಮೂತ್ ಆಗಿ.
ನೀವು ವಾಕೆಲ್ಲ ಮಾಡಿಸಿದ್ರಲ್ಲಕ್ಕ ಲಾಸ್ಟ್ ಟೈಮ್.
ಹೌದು, ಎಷ್ಟು ಚೆನ್ನಾಗಿದೆ ಅಂತ.
ಹಾಂ, ಯಾರಿಗೂ ಏನು ಮಾಡಲ್ಲ. ಇವೇ ಇದು ಅಷ್ಟೇ ಏನು ಮಾಡಲ್ಲಕ್ಕ.
ಹ್ಮ್ ಹ್ಮ್ ತುಂಬಾ ಚೆನ್ನಾಗಿದೆ ಇದು.
ಏನು ಮಾಡೋಣ ಮರೆ, ಅಭಿಮಾನ ಜನಗಳು ಯಾರೇ ಬರಲಿ, ಅದು ಉದ್ದು ಅಂತೇಳಿ ತಲೆ ಹಿಂಗಂತದ, ಅದು ನೋಡಿ ಇದು ಅಭಿಮಾನ.
ಹ್ಮ್ ಹೌದಾ? ಹಾ ಹಾ.
ಇದು
ಹೋಗಿ ಅಕ್ಕ, ಏನು ಮಾಡೋದು.
ಹೋಗಮ್ಮ, ಏನು ಮಾಡಲ್ಲ ಹೋಗ್ತಾ
ಸೊ ಇದು ಅಭಿಮನ್ಯು, ನಿಮ್ಗೆಲ್ಲ ಗೊತ್ತಿರುತ್ತೆ. ಆ ಇದೊಂದು ಟ್ರೆಂಡ್ ಅನ್ನ ಕ್ರಿಯೇಟ್ ಮಾಡಿರುವಂತಹ ಒಂದು ಎತ್ತುಗಳು. ಇದಕ್ಕೂ ಕೂಡ ಕೂಟ ಹಾಕಿಲ್ಲ ಅಲ್ವಾ ಅದೇವ್ರೆ?
ಇದು ಕೂಟ ಹಾಕಲ್ಲಕ್ಕ, ಇದು ಇರೋ ಗಂಟ ನಮ್ಮನೆ.
ಇದಕ್ಕೆ ಕೂಟ ಹಾಕಿಲ್ಲ, ಸಿಂಗಲ್ ಇದು. ಸೊ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು.
ಹಾಂ, ಸಿಂಗಲ್ ಇದು. ಇದು ಕೊಡೋದೇ ಇಲ್ಲ.
ಸೊ ಇದು ಇವ್ರ ಮನೇಲಿ ಇರೋವರೆಗೂ ಕೂಡ ಇವ್ರ ಮನೇಲೇ ಇರುತ್ತೆ, ಯಾರಿಗೂ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಇದು ಅಷ್ಟೇ ಸಿಕ್ಕಾಪಟ್ಟೆ ಒದ್ದಿಯಲ್ಲ ತಾನೆ.
ಇಲ್ಲ ಇಲ್ಲ, ಏನು ಮಾಡಲ್ಲಕ್ಕ.
ಸೊ ಇದು ಅಷ್ಟೇ ಸಿಕ್ಕಾಪಟ್ಟೆ ಸಾಧು ಸಾಧು ಇದು. ಆ, ಏನು ರ್ಯಾಶ್ ಆಗಿ ಬಿಹೇವ್ ಮಾಡಲ್ಲ, ಏನು ಇಲ್ಲ. ಸಾಕಷ್ಟು ವಿಡಿಯೋಗಳಲ್ಲಿ ಅಭಿಮನ್ಯುನ ನೋಡಿರ್ತೀರಾ. ಸೊ ಆ ಕಡೆಗೆ ಇನ್ನೂ ಒಂದಷ್ಟು ಎತ್ತುಗಳಿವೆ, ಬನ್ನಿ ನೋಡೋಣ.
ಅದು ಮಳೆ ಬಿದ್ದು ತ್ಯಾಮ ಆಗ್ಬಿಟ್ಟಿದೆ, ಅದಕ್ಕೆ ಈ ಕಡೆ ಕಟ್ಟಿ.
ಹೌದು, ಒಟ್ಟು ಐದು ಜೊತೆ ಎತ್ತುಗಳಿದ್ಯಾ?
ಹಾಂ, ನಾಲ್ಕು ಜೊತೆ ಒಂದು ಒಂಟಿ ಅಕ್ಕ
ಒಂದೊಂಟಿ.
ಲೆಕ್ಕ. ಇದು ಸೇರಿದ್ರೆ ಐದು ಜೊತೆ ಲೆಕ್ಕನೇ.
ಹಾ, ನಾಟಿ ಹಸು ಅಲ್ವಾ ಇದು?
ಇದು ನಾಟಿ ಕರು, ಇದು ಹಸು ಹಸು ಅಕ್ಕ.
ಹಸು. ಹ್ಮ್ ಹ್ಮ್ ಹಾಲ್ಗೆ ಅಂತ ತಂದಿದ್ದೀರಾ?
ಇನ್ನ ಚಿಕ್ಕ ವಯಸ್ಸು, ಇನ್ನು ಅಲ್ಲಾಗಿಲ್ಲ ಅಕ್ಕ. ಇದು ಹಾಲ್ಗೆ ಅಂತಲ್ಲ, ಪೂಜೆಗೆ.
ಪೂಜೆಗೆ ಅಂತ.
ಅವ್ರ ಹತ್ರನೇ ಲೋಹಿತ್ ಅಂದ್ಬಿಟ್ಟು ಮೊನ್ನೆ ಇದ್ರಲ್ಲ ಸಂದೀಪ್ ಅಣ್ಣನ ಜೊತೆ, ಲೋಹಿತ್ ಅಣ್ಣವ್ರ ಹತ್ರ ತಗೊಂಬಂದಿದ್ದು ಬೂಕದಲ್ಲಿ.
ಹಾ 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 ಹೌದು. ಹ್ಮ್ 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 ಸೊ ಇದು ಆರಲ್ಲಾಗಿದೆ ಎತ್ತುಗಳು. ಇದು ಅದೇ ಬೂಕದ ಬೆಟ್ಟದಲ್ಲಿ ತಗೊಂಡಿದ್ದಂತೆ, ಬೂಕದ ಬೆಟ್ಟ ಜಾತ್ರೆನಲ್ಲಿ. ಸೊ ಆರಲ್ಲಿನ ಎತ್ತುಗಳಿವು. ಸೊ ಆ ಎತ್ತುಗಳು ಎತ್ತುಗಳು ನೋಡಿ ಎಷ್ಟು ಡಿಫ್ರೆನ್ಸ್ ಅನ್ಸುತ್ತಲ್ಲ, ಅದು ಎರಡಲ್ಲಿಗೆನೆ.
ಹೌದು ಹೌದಕ್ಕ. ಅಂದರೆ ಇವು ಉದ್ದ ಆಗಲ್ಲ, ಬಟ್ ನೀಟು.
ಹ್ಮ್
ಈಗ ಈ ಕಲ್ಲರ್ ಇದು ಮಾಡಲ್ಲ, ಏನಿಲ್ಲ.
ಹಾ, ಏನೂ ಇಲ್ಲ, ಬಣ್ಣ ಕೆಡಲ್ಲ ಅಂತೀರಾ?
ಹಾಂ, ಮೀಡಿಯಮ್ ಎತ್ತಿವು, ತಪ್ಪಾಗ್ತಾವಲ್ಲೇ.
ಹ್ಮ್ ಅದೇ ಅದೇ. ಹ್ಮ್
ಆಮೇಲೆ ಇದು ಒಂದು ಒಂಟಿ ಇದೆ,
ಹಾ, ಸೊ ಇದು ಆರಲ್ಲಾಗಿದೆಯಾ?
ಇದು ಆರಲ್ಲ. ಹಾಂ, ಆರಲ್ಲ ಒಂಟಿ.
ಒಂಟಿ. ಸೊ ಇದು ಆರಲ್ಲಿನ ಎತ್ತು, ಇದು ಕೂಡ ಒಂಟಿ ಇದೆ. ಇನ್ನು ಕೂಟ ಮಾಡ್ಬೇಕಾ ಹೇಗೆ ಇದಕ್ಕೆ?
ಇದು ಕೂಟ ಮಾಡ್ಬೇಕಕ್ಕ.
ಮಾಡ್ಬೇಕು. ಹುಡುಕ್ತಾ ಇದ್ದೀರಾ ಕೂಟ?
ಹುಡುಕ್ತಾ ಇದ್ದೀರಿ, ಯಾವುದು ಸಿಗ್ಲಿಲ್ಲ. ಮೊನ್ನೆ ಯಾವ್ದೋ ಸಿಕ್ಕಿತ್ತು ತಗೊಂಡ್.
ಸಿಗ್ಲಿಲ್ಲ.
ಏಯ್ ಸುಮ್ಮನೆ ಅಕ್ಕ.
ಕೂಟ ಮಾಡ್ಬೇಕು ಇದಕ್ಕೆ.
ಹಾಂ, ಇದು ಕೂಟ ಮಾಡ್ಬೇಕು.
ಹ್ಮ್
ಆಮೇಲೆ ಈ ಮಳೆಗಾಲದಲ್ಲಿ ಜಾ ಭಾರಿ ಹಿಂಸೆ, ಇದ್ದಕ್ಕಿದ್ದಂಗೆ ಮಳೆ ಬಂದ್ಬಿಡುತ್ತೆ, ಇಲ್ಲ ನಿಂದೋಗ್ಬಿಡುತ್ತೆ.
ಹ್ಮ್ ಹೌದು.
ಈ ಕಾಂಕ್ರೀಟ್ ಹಾಕ್ಸ್ಬೋದು, ಕಾಂಕ್ರೀಟ್ ಹಾಕ್ಸಿದ್ರೆ ಕಾಂಕ್ರೀಟ್ ನೆಲದಲ್ಲಿ ಇರಬಾರ್ದು, ಎತ್ತು ಚುಚ್ಚುತ್ತೆ.
ಹ್ಮ್ ಹ್ಮ್ ಅದು ಚುಚ್ಚುತ್ತೆ.
ಆಮೇಲೆ ಗೊರ್ಸೆ ಇದು ತಗಲೋದು, ಕಾಲು ಕುತ್ಕೊಳೋದು, ಆ ಥರ ಪ್ರಾಬ್ಲಮ್ ಜಾಸ್ತಿ ಆಗ್ತೈತೆ.
ಹೌದೌದೌದು. ಹ್ಮ್ ಆಗತ್ತೆ. ಹಾ.
ಅದರಿಂದನೇ ಮಣ್ಣು ಹಾಕ್ಸಿರೋದು. ಅಲ್ಲೆಲ್ಲ ಕಾಂಕ್ರೀಟ್ ಮಾಡಿಸಿದ್ವಿ, ಏನು ಸೆಟ್ ಆಗಲಿಲ್ಲ, ಅದಕ್ಕೆ ಇಲ್ಲಿ ಮಣ್ಣು ಮೇಲೇನೆ ಇದೆ.
ಹ್ಮ್ ಮಣ್ ಮಣ್ಮೇಲಿದ್ರೇನೆ ಅದಕ್ಕೆ ರೆಸಿಸ್ಟೆನ್ಸಿ ಪವರು ಚೆನ್ನಾಗಿರುತ್ತೆ.
ಹೌದಕ್ಕ.
ಮಣ್ಣಲ್ಲೇ ಇರ್ಬೇಕು ಆ್ಯಕ್ಚುಲಿ.
ಹಾಂ,
ಹ್ಮ್ ಅಂದ್ರೆ ಬೆಳಿಗ್ಗೆಯಿಂದ ಸ- ಸಂಜೆವರೆಗೂ ಇಲ್ಲೇ ಕಟ್ಟಿರ್ತೀರಾ?
ಸಂಜೆವರೆಗೂ ಇಲ್ಲೇ ಇಲ್ತವ.
ಇಲ್ಲೇ ಕಟ್ಟಿರ್ತೀರಾ, ಆಮೇಲೆ ಒಳಗಡೆ ಕಟ್ತೀರಾ?
ಹೌದಕ್ಕ. ಹಾಂ,
ಹ್ಮ್ ನೀವಿಲ್ಲ ಅಂದ್ರೆ ಹುಡುಗ ಒಬ್ಬನೇ ಮೇಂಟೈನ್ ಮಾಡ್ತಾನ?
ಸಂಜೆ ಅವನೇ. ಇಲ್ಲ, ನಾನು ಬರಲ್ಲಕ್ಕ, ಅವನೇ.
ಮಾಡ್ತಾನ ಅವನೇ.
ನಾನು ಬೇರೆ ಅದು ಇದು ನೋಡ್ಕೊಂಡಿರ್ತೀನಿ, ಕೆಲಸ ಆಗಲಿ ಇದ್ದೇ ಇರುತ್ತೆ, ಎಲ್ಲ ಒಂದೇ ಅಕ್ಕ.
ಕೆಲ್ಸಗಳಿದ್ದೇ ಇರತ್ತೆ. ಆ ಎಲ್ಲ ಅವನೇ ನೋಡ್ಕೊಂತಾನೆ.
ಹಾಂ, ನಾವೇನು ಇರೋದೇ ಇಲ್ಲ.
ಹ್ಮ್ ಸೊ ಇನ್ನೊಂದು ಹಸು ಇದೆ ಆ ಕಡೆಗೆ, ಬನ್ನಿ ತೋರಿಸ್ತೀವಿ. ಸೊ ಇದು ಪೂಜೆಗೆ ಅಂತ ತಂದಿರುವಂತ ಹಸುನಾ?
ಹೌದಕ್ಕ.
ಬನ್ನಿ, ಇದೆ ನಿಮ್ಮ ಮನೆಯಲ್ಲಿ.
ಹೌದಕ್ಕ, ಅಭಿಮಾನಿ ಹೆಂಗೋ ನಮ್ಮ ಮನೇಲಿ, ಇದು ನಮ್ಮ ಮನೇಲಿ ಹಂಗೆ.
ಹಾ, ಹಂಗೇನೆ. ಹಾ, ಹೌದಾ?
ಹಾಂ, ಭಾರಿ ಒಕ್ಕೊಂಬಿಟ್ಟಿದೆ. ಹಾಂ,
ಓಕೆ.
ಇಲ್ಲ ಇಲ್ಲ, ಏನು ಮಾಡಲ್ಲ ಅದು.
ತುಂಬಾ ಸಾಧು ಅಂತ ಅನ್ಸುತ್ತಲ್ಲ.
ಹಾಂ, ಭಾರಿ ಖುಷಿ ಅದಕ್ಕೆ.
ಹಾ, ಈ ತರ ಮಾಡ್ತಾ ಇದ್ರೆ.
ಹಾಂ, ಆಮೇಲೆ ಸುಬ್ಬಿ ಅಂತ ಕರೆದ್ಬಿಟ್ರೆ ಒಂದು ಅಷ್ಟು ದೂರದಾಗಿದ್ರು ನಿಂತು ನೋಡ್ತಾ ಇರ್ತೈತೆ ಎಲ್ಲಿ ಎಲ್ಲಿ ಅಂತ.
ಹಾ, ಸುಬ್ಬಿ ಅಂತ ಹೆಸರಿಟ್ಟಿದ್ದೀರಾ?
ಅಲ್ಲ, ಸುಮ್ಮನೆ ಕ್ಯಾಶುವಲ್ ಆಗಿ.
ಸುಮ್ನೆ ಹಾ, ಕ್ಯಾಶುವಲ್ ಆಗಿ.
ಹಾಂ, ಪೆಟ್ ನೇಮ್ ಥರ, ಲಕ್ಷ್ಮಿ ಇದ್ದಂಗೆ ನಮ್ಮ ಮನೆಗೆ.
ಹಾ, ಹೌದು. ಹಾ,
ಆಮೇಲೆ ನಮ್ಮ ಗುರುಪ್ರವೇಶ ಟೈಮಲ್ಲೂ ಅಷ್ಟೇ, ಒಂದು ಚೂರು ಗಲಾಟೆ ಮಾಡಿಲ್ಲ, ಆರಾಮಾಗಿ ನಿಂತ್ಕೊಂಡು ಆರಾಮಾಗಿ ಒಳಗಡೆ ಬಲಗಾಡಿ ಇಟ್ಬಿಟ್ಟು ಒಳಗಡೆ
ಮಾಡಿಲ್ಲ, ನಿಂತ್ಕೊಂಡಿತ್ತು. ಹಾ, ತೆಗೆದ್ಬಿಡಿ ಈ ಕಡೆ ಬನ್ನಿ, ಕಾಣಿಸಲ್ಲ ಮುಖ. ಹಾ, ಹ್ಮ್,
ಆರಾಮಾಗಿ ಬಂದಿದೆ. ಇಲ್ಲ ಇಲ್ಲ, ಏನು ಮಾಡಲ್ಲ.
ಏನು ಮಾಡಲ್ಲ. ನಾರಾಯಣಪ್ಪ ಅವ್ರ ಮನೆಯಲ್ಲಿ ಆ ಹೋರಿಗಳನ್ನೆಲ್ಲ ನೋಡ್ಕೊಳ್ಳೋದು ಇವ್ರೆ. ಸೊ ಅಭಿಮನ್ಯು ಮೇಲೆ ಇರುವಂತಹ ಪ್ರೀತಿಗೆ ಟಾಟು ಕೂಡ ಹಾಕ್ಸ್ಕೊಂಡಿದ್ದಾರೆ.
ಹ್ಞೂ
ಹೇಳಿ ನಿಮ್ಮ ಪ್ರೀತಿ, ಹೋರಿ ಮೇಲಿರೋ ಪ್ರೀತಿ.
ಹೋರಿ ಮೇಲೆ ಪ್ರೀತಿ ಜೀವನೇ ಐತೆ, ಕಮ್ಮಿ ಏನಿಲ್ಲ.
ಹಾ ಹಾ, ಎಷ್ಟು ವರ್ಷದಿಂದ ಇದ್ದೀರಾ ಇವ್ರ ಮನೇಲಿ?
ನಾನು ಬಂದು ನಾಲ್ಕು ವರ್ಷ ಆಯಿತು ಮೇಡಮ್.
ಹ್ಮ್. ಸೊ ಅಭಿಮನ್ಯು ಮೇಲೆ ಯಾಕಿಷ್ಟು ಪ್ರೀತಿ?
ಈ ಎತ್ತು ತಂದಾಗಿಂದ ಪ್ರೀತಿ, ಹಂಗಾಗಿ ಹಾಕಿಸ್ಕೊಂಡಿದ್ದು.
ಹಾ,
ಇತ್ ಮತ್ತು ಇದ್ರ ಜೊತೆ ಇನ್ನೊಂದು ಹಾಕಿದೆ, ಎರಡು ಹಾಕಿಸ್ಬೇಕು ಅಂತ ಇದ್ದದ್ದು.
ತೋರಿಸಿ, ಟ್ಯಾಟು ತೋರಿಸಿ. ಸೊ ನೋಡ್ತಾ ಇರ್ಬೋದು, ಅಭಿಮನ್ಯುವಿನ ಒಂದು ಟಾಟೂನ ಹಾಕಿಸ್ಕೊಂಡಿದ್ದಾರೆ. ಅದ್ರ ಮುಖ ಅಲ್ವಾ?
ಹ್ಞೂ ಮುಖ ಫುಲ್ ಬಾಡಿ ಐತೆ, ಮುಖ ಇಷ್ಟು ಬಾಡಿ, ಕೂದಲು ರಿಮೂವ್ ಮಾಡಿದ್ರೆ ನೀಟಾಗಿ ಅದೇನು ಪಿಕ್ಚರ್ ಐತಾ ಸೇಮ್ ಪಿಕ್ಚರೇ ಬಿಟ್ಟಿರೋದು.
ಹಾ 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 ಹಾ, ಹೌದಾ?
ಹ್ಞೂ
ಓಕೆ. ಹ್ಮ್. ಸೊ ಅದ್ರ ಮೇಲಿರುವಂತ ಪ್ರೀತಿಗೆ ಟ್ಯಾಟೂ ಹಾಕಿಸ್ಕೊಂಡಿದ್ದೀರಾ.
ಹ್ಞೂ ಅದ್ರ ಮೇಲಿರೋ ಪ್ರೀತಿ.
ಹ್ಮ್. ಸೊ ಹೇಗ್ ಅನ್ಸುತ್ತೆ ಅಭಿಮನ್ಯು?
ಅಭಿಮನ್ಯು ಒಂಚೂರು ತುಂಟ, ಅವಾಗ ಅವಾಗ ಮಾತು ಕೇಳಲ್ಲ, ಅವಾಗ ಒಂದೆರಡು ಏಟು ತಿಂತಾನಷ್ಟೇ.
ಹ್ಮ್. ಹಾ ಹಾ,
ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಮಾಮೂಲಿ ಅವ್ನು ಇಷ್ಟ ಬಂದಂಗೆ ಬಿಟ್ಬಿಟ್ಟಿರ್ತೀವಿ.
ಹೌದಾ? ಹ್ಮ್. ಹಾ.
ಹಂಗಾಗಿ ಒಂದೊಂದು ಟೈಮ್ ಮಳೆ ಬಂದಾಗ ಮಾತ್ರ ಗಲಾಟೆ ಮಾಡ್ತಾನೆ, ಆ ಟೈಮ್ ಮಾತ್ರ.
ಸೊ ಪ್ರೀತಿ. ಹಾ ಹಾ ಹಾ
ಇನ್ನು ಮಿಕ್ಕಿದ ಟೈಮಲ್ಲಿ ಶಾಂತವಾಗೇ ಇರ್ತಾನೆ, ಮಕ್ಕಳು ಕಂಡ್ರೆ ಆಗಲ್ಲ.
ಹಾ,
ಹಂಗೆ ಮಕ್ಳನ್ನ ಯಾರನ್ನೂ ಜಾತ್ರೆಲಿ ಹತ್ರ ಬಿಡ್ಸಲ್ಲ.
ಯಾಕೆ ಅದನ್ನೇ?
ಅದೇ ಮಕ್ಳು ಕಂಡ್ರೆ ಒಂದು ಸ್ವಲ್ಪ ರಾಶ್ ಆಯ್ತಾನೆ. ದೊಡ್ಡವ್ರು ಬಂದ್ರೆ ಏನು ಮಾಡಲ್ಲ, ಮಕ್ಳು ಕಂಡ್ರೆ ಒಂದು ಸ್ವಲ್ಪ ರಾಂಗ್ ರಾಂಗ್ ಮಾಡ್ತಾನೆ.
ಹೌದಾ? ಹಾ, ಓಕೆ. ಹಾ.
ಹಂಗಾಗಿ ಮಕ್ಳನ್ನ ಬಿಡಲ್ಲ ಅಷ್ಟೆ.
ಹ್ಮ್
ನಾವೇ ಇರ್ತೀವಿ ಜೊತೆಯಲ್ಲಿ, ಮಕ್ಳು ಯಾರು ಬಂದರೆ. ಇಲ್ಲ ದೊಡ್ಡವ್ರು ನಿಲ್ಲಿಸ್ಬಿಟ್ಟು ಯಾರು ದನ ಹಿಡಿಯೋರ್ನ ಅಂಥವ್ರು ನಿಲ್ಲಿಸ್ಬಿಟ್ಟು ಫೋಟೋ ತೆಗಿಸ್ತೀವಿ.
ಹ್ಮ್ ಹ್ಮ್. ಹೌದಾ?
ಹಾಂ, ಹಂಗಾಗಿ.
ಓಕೆ. ಹಾ.